ಗಾಯ್ಸ್, ಇಷ್ಟೊತ್ತು ಹತ್ಕೊಂಬಂದಿದ್ದು ಏನು ಲೆಕ್ಕ ಇಲ್ಲ, ಇನ್ಮೇಲೆ ಹತ್ತದೆ ಲೆಕ್ಕ. ಅಲ್ಲಿ ಟನ್ ಟಡನ್. ಇಲ್ಲಿ ಏನಿಲ್ಲ, ಇದು ಸ್ಲೋಪ್ ಇಲ್ಲ, ಬೆಟ್ಟ ಇಲ್ಲ, ಏನಿಲ್ಲ, ಬರೀ ಮೆಟ್ಲು. ಟಾಪ್ವರೆಗೂ ಮೆಟ್ಲು. ಎಷ್ಟು ಮೆಟ್ಲವೆ ಅಂತ ಎಣ್ಸೋಕ್ಕಾಗಲ್ಲ. ದಯವಿಟ್ಟು ಮೆಟ್ಲು ಕೌಂಟೆಲ್ಲ ಕೇಳೋಕೋಬೇಡಿ.
ಇವಾಗ ನೋಡಿ ಪಟ ಪಟ ಅಂತ ಹೆಂಗ್ ಹತ್ಕೊಂಡಿರ್ತಾನೆ ಪಂಚು.
ಯಾರು ಪಂಚ್ ಕಳ್ದೋಗ್ಬಿಟ್ಟವನೆ ಗುರು ಇದಾನಲ್ಲ, ಗುರು ಲೋಕ ಇದಾನಲ್ಲ, ಅವ್ನು ತೋರಿಸ್ತಾನೆ ಅವ್ನ ಲೋಕ.
ನೀನೆ
ನಮ್ದೇನಿದ್ರು ನಾವೇನಿದ್ರು ಇಲ್ಲಿ ಆರ್ ಕೆ PK ಅನ್ಕೊಂಡು ಇದೇ ಬರ್ತಾ ಇರ್ತೀವಿ. ವಾ, ಮೆಟ್ಲು ಸ್ಟಾರ್ಟ್ ಆಯಿತು. ಇಲ್ಲಿ ಮೆಟ್ಲು. ಅಂಕಲ್ ಫುಲ್ ಎನರ್ಜಿ, ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಒಂದು ಕಡೆ ಕೂತಿಲ್ಲ, ಒಂದು ಕಡೆ ಸುಸ್ತಾಗಿಲ್ಲ. ಒಳ್ಳೆ ದೇವ್ರ ಸಾಂಗ್ ಹಾಕೊಂಡು ಫುಲ್ ಎನರ್ಜೆಟಿಕ್ ಆಗಿ ಹತ್ತುತ್ತಾವ್ರೆ. ಹಾಂ ಅಲ್ವಾ? ಆರ್ ಕೆ ಆರ್ ಕೆ ಹತ್ತಿ ಹತ್ತಿ.
ಬಂದ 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 ಬರ್ತಾ
ಆಂಟಿ ಇವಾಗ ಯೋಚನೆ ಮಾಡ್ತಾವ್ರೆ. ಡಬಲ್ ಡಬಲ್.
ಹುಷಾರು ಹುಷಾರು ಆಂಟಿ.
ಏ ಆ ಸಾವಿರದ ಒಂದು, ಆ ಸಾವಿರದ ಎರಡು ಅನ್ಬೇಕು. ಎರಡು ಸಾವಿರದ ಒಂದು, ಎರಡು ಸಾವಿರದ ಎರಡು, ಎರಡು ಸಾವಿರದ ಮೂರು, ಎರಡು ಸಾವಿರದ ನಾಲ್ಕು. ಪೂರ್ತಿ ಕೌಂಟ್ ಮಾಡಲ್ಲ, ಮಧ್ಯೆ ಮಧ್ಯೆ ಕೌಂಟ್ ಮಾಡ್ಕೋತೀನಿ, ಮನ್ಸಲ್ಲಿ ಕೌಂಟ್ ಮಾಡ್ತೀನಿ.
ಹಾ
ಏನ್ರು ಇಷ್ಟೊಂದು ಈ ಥರ ಕಾಣ್ತಿದ್ಯಾ?
come on guys, come on guys. Bro ಒಂದ್ ಕಡೆ ಹೋಗಕ್ ಬಿಡ್ರಿ
ಹಾಂ ಹಾಂ ಟ್ರಾಫಿಕ್ ಜಾಮ್ ಆಗುತ್ತೆ, ದಾರಿ ಬಿಡಿ.
ಬ್ರೋ, ಸ್ವಲ್ಪ ಕೆಳಗಡೆ ಇಳ್ಬಿಡಿ ಬ್ರೋ. ನೀನು ಹತ್ತು ಬ್ರೋ, ನೀನ್ ಮೇಲೋಗಿ ಹಗ್ಗ ಹಾಕಿ ಎಳ್ಕೊ.
ಮೇಲೆ ಹೋಗಿ ನಂದು ಹುಡ್ದಾರ ಬಿಡ್ಲಾ?
ಏನು ಏನು ಊರ್ದಾಯ್ತು ನಿಂದು ನೋಡಿ.
ಏನ್ ಆಂಜನೇಯನ್ ಬಾಲನ ಅದು ಬಿಡಕ್ಕೆ?
ಓಕೆ ಗೈಸ್, ಕ್ಯಾಮರಾಮನ್ ಗುರುಪ್ರಸಾದ್ ಜೊತೆ Panchu P K Hiremath.
Hiremath Panchu P K Hiremath ಅಲ್ಲ, PK Hiremath. ನನ್ನ ಹೆಸರು ಪಂಚು.
Bro song ಹೇಳು ಬ್ರೋ, ಹಿಂಗೆ ಓಡ್ಕೊಂಡು ಹೋಗೋಣ, ಹಿಂಗೆ ಓಡ್ತಾ ಹೋಗೋಣ, ಸಾಂಗ್ ಹೇಳ್ಕೊ ಬಾ.
ನಿನ್ನ ಹತ್ರ ನಂಗೆ ಎನರ್ಜಿ ಬಂತಂತ ಹೇಳೋದೇ ತಪ್ಪಾಗುತ್ತೆ. ಓಡ್ಲಾ?
ಹಾಂ
Ready, one two three six.
ಹೇ
ಏನು ಓಡೋದೇನು ಕಷ್ಟ. ಇಂಡಿಯಾ
ಆಗೋ
ಮಂಡಿ ನೋವು ಬ್ರೋ, ವಯಸ್ಸಾಗೋಯ್ತು.
ಅಲ್ಲಲ್ಲ ನಿಜ, ನನಗೆ ಇನ್ನೂ ಎನರ್ಜಿ ಏನೂ ಆಗಿಲ್ಲ, ಹಾಗೆ ಇದೆ
ನೀನು ಪೌಷ್ಟಿಕ ಆಹಾರ ತಿಂತೀಯಲ್ಲ ಅದಕ್ಕೆ.
ನೋಡು. ಬ್ರೀತಿಂಗ್ ಅಷ್ಟೇ ನಾರ್ಮಲಾಗೇ ಐತೆ.
ಇದರ ರಹಸ್ಯ ಏನು?
ದೀರ್ಘ ಉಸಿರಾಟ.
ಸ್ಟ್ಯಾಮಿನಾ ಜಾಸ್ತಿ ಇರ್ಬೇಕಂದ್ರೆ ಏನು ಮಾಡಬೇಕು?
ಹಾಂ,
ಸಿಗರೇಟ್ ಸೇದ್ಬೇಕು.
ಸಿಗರೇಟ್ ಸೇದಬೇಕು, ಎಣ್ಣೆ ಹೊಡಿಬೇಕು.
ಅವಾಗ ಸ್ಟ್ಯಾಮಿನಾ ನಿಮ್ಮಂಗಿರ್ತದೆ.
ಎಲ್ಲರೂ ಇರ್ಬ್ರ, ಎಲ್ಲರಿಗೂ ಎನರ್ಜಿ ಕೊಟ್ಬಿಡ್ತೀನಿ.
ಓ ಆಮೇಲೆ ನೀನೆಲ್ಲ ಹೋಗ್ಬಿಡ್ತ.
ಅಲ್ಲ ಬ್ರೋ, ನಮ್ಮ ಅಮ್ಮನೇ ನೋಡಿ ಸೀರೆ ಹಾಕೊಂಡು TREKKING ಮಾಡ್ತಾವ್ರೆ, ನೀವು ಪ್ಯಾಂಟ್ ಹಾಕೊಂಡು ಹತ್ತಕ್ಕಾಗಿಲ್ಲ.
ಎಲ್ಲ ರೆಕಾರ್ಡ್ ಆಯ್ತದೆ ಬ್ರೋ.
ಹಾಂ ರೈಟ್ ರೈಟ್.
ಯೂಟ್ಯೂಬರ್ ಅನ್ಕೋತಾರೆ ನನ್ನ ಮಗ ಇವನನ್ನು ಫಾಲೋ ಮಾಡ್ತಾ ಇವನೇ ಎಷ್ಟು ಲೇಜಿ ಅವನಲ್ಲ ಅವನು ಅಂತ.
ಇವ್ ನೋಡಿ ನಾವ್ ಏನ್ ತಿಳ್ಕೊಬೇಕು ಅಂತ.
ನಾನು ಗಿಲ್ಲಿ ಥರ ಫೇಮಸ್ ಆಗ್ತೀನಿ.
ಅದಕ್ಕೆ ಅದಕ್ಕೆ ಇವನಾರ ಗಿಲ್ಲಿ ಪಾರ್ಟ್ ಟೂ ಆಯ್ತಾನೆ ಅಂತ. ನನ್ನ ನೋಳೆ ರಘು ಥರ ಮರ್ತಿದ್ದೆ, ನಿಂಗೆ ಗಿಲ್ಲಿ ಆಯ್ತಿದ್ಯಾ? ಗಾಯ್ಸ್ ಆಲ್ಮೋಸ್ಟ್ ಬಂದಿದ್ದೀವಿ, ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಇರಬೇಕಷ್ಟೇ.
ಸ್ಲೋ ಮೋಷನಲ್ಲಿ ನೋಡ್ಕೊಂಡ್ ಬರ್ತಾ ಇರ್ತೀನಿ, ವಿಡಿಯೋ ಮಾಡು.
ಇನ್ನ ಟ್ವೆಂಟಿ ಪರ್ಸೆಂಟ್ ಐತಲ್ಲ
ಹಾಂ, ಇನ್ನು ಟ್ವೆಂಟಿ ಪರ್ಸೆಂಟ್ ಇದೆ ಅಷ್ಟೇ.
ಕಾಯಿನ್ ತೂತಾರಲ್ಲ ಅಲ್ಲಿ ನೀನೇ ಹೋಗಿ ಕುತ್ಕೋಬೇಕೀಗ.
ಹಾಂ ಎಲ್ಲಿ?
ಮೇಲ್ಗಡೆ ಕಾಯಿನ್ ಹಾಕ್ತಾರಲ್ಲ ಅದ್ರ ಮೇಲೆ ನೀನೇ ಹೋಗ್ಬೇಕು.
ಹಾಂ ಆಯ್ತು, ಹತ್ತು ಹೋಯ್ತೀನಿ.
ನಾನೇ ಆಗ್ಬೇಕು, ನಿಂಗೆ ತಾನೇ ಎನರ್ಜಿ ಜಾಸ್ತಿ ಇರೋದು.
ಕೊಡಮ್ಮ.
ಬೆಟ್ಟ ಹತ್ತಕ್ಕಿರೋದು, ಕಂಬ ಹತ್ತಕ್ಕಲ್ಲ.
ಮತ್ತೆ ಬರಲ್ವ ನಿಂಗೆ?
ಹಾಂ ಹಾಂ, ಬೆಸ್ಕಾಂಗೆ ಹೋಗಲಿಲ್ಲ ನಾನು.
ಕಲ್ತಿಲ್ವಾ?
ಕಮಾನ್ ಗಾಯ್ಸ್. ಗೈಸ್ ಕೂರ್ಬಾರ್ದು ಗೈಸ್, ಆದಷ್ಟು ನಡೀತಾ ಹೋಗಿ. ತುಂಬ ಸುಸ್ತಾಯ್ತು ಅಂದರೆ ಸ್ವಲ್ಪ ನಿಂತ್ಕೊಳ್ಳಿ ಅಷ್ಟೇ, ಬಟ್ ಕೂರಕ್ಕೆ ಹೋಗ್ಬೇಡಿ. ಕೂತ್ರೆ ಎನರ್ಜಿ ತುಂಬ ಹೋಗುತ್ತೆ. ಒಲ್ಲಲ್ಲಿ ಒನ್ ಇಯರ್ ಲೇಟರ್
ಬ್ರೋ ಸೇಕೊಂಡಿದ್ದೀನಿ ಬ್ರೋ.
ಪಂಚೋ
ರಾಜ ರಾಜ ವರ್ಮ
ಪಂಚೋ ಒನ್ ಇಯರ್ ಲೇಟರ್.
ಏ ಇಲ್ಲ ಬ್ರೋ,
ಸೀರಿಯಸ್ ಹಂಗೆ ಹಾಕ್ಬೇಕು ಇವ್ರು.
ಹಾಂ,
ಟೆನ್ ಸೆಕೆಂಡ್ ಲೇಟರ್
ಇವ್ ನೋಡು, ಕಲ್ ಮೇಲೆ ಹತ್ತವನೆ, ಕಂಬಿ ಮೇಲೆ ಹತ್ತವನೆ.
ಯಪ್ಪ ಹೆಂಗೋ ಮನೇಲಿದ್ದಿ ಬ್ರೋ.
ಇರು ಟಾನಿಕ್ ಹಾಕತ್ತೀನಿ.
ಹಾಂ
ಅಲ್ಲಿ ನಿಂತ್ಕೊಂಡು ಕುಡಿಬೇಡಿ ಬ್ರೋ, ಹಿಂದಕ್ಕೂ ಇದ್ದಾಗ್ಬಿಡ್ತದೆ. ಬಾಟ್ಲಲ್ಲಿ ಇತ್ತು.
ಬ್ರೋ, ಐದು ರೂಪಾಯಿ ಚಾರ್ಜ್ ಮಾಡು, ಐದು ರೂಪಾಯಿ ಚಾರ್ಜ್ ಮಾಡು.
ಇಲ್ಲ, ಐವತ್ತು ರೂಪಾಯಿ ತಗೊಂಡ್ರೆ ಏನು ಲಾಸ್ ಇಲ್ಲ ಈಗ.
ಎಲ್ಲ ನಿನ್ನಂಗ ಅನ್ಕಂಡ
ಕುಡ್ದು ಹೆಂಗೂ ಕುಡ್ದಿದ್ದೆ ಐವತ್ತು ರೂಪಾಯಿ ಅಂದಿದ್ರೆ.
ಓ ಮೇಲೆ ಕೇಳಸ್ ಕಿಚ್ಚಿಟ್ಟವ್ರೆ ಅಣ್ಣ, ಮೇಲೆ ಕೇಳ್ಬೇಡ, ದುಡ್ಡಿಲ್ಲ ಜಬಲಿ, ಫೋನ್ ಪೇ ನಡೆಯೋದ ಮೇಲೆ.
ಇಲ್ಲಿಂದ ಯಾರು ತಿನ್ಬೇಕಾರೆ
ಪಾಪ ಯಾರು ಹುಡುಗಿ ಪಾಪ ಪಿನ್ ಬೀಳ್ಸ್ಕೊಂಡು ಹೋಗ್ಬಿಟ್ಟ.
ಅಯ್ಯೋ ಅಯ್ಯೋ, ಇಷ್ಟೊಂದು ಸಮಸ್ಯೆ ಬೇಡ ಬ್ರೋ.
ನಮಸ್ಕಾರ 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 ನಮಸ್ಕಾರ.
ಅಣ್ಣ ನಮಸ್ಕಾರ ಅಣ್ಣ.
ಅಗಳ ಅಗಳ ಅಲ್ಲಲ್ಲೇ ಕುತ್ಕೋ
ಗಂಟೆ
ಬಾ ಬ್ರೋ.
ಇರು ಬ್ರೋ,
ಗೊತ್ತಿಲ್ಲ ನಿಂಗೆ? ಅಯ್ಯೋ ಇಲ್ಲ, ಕುಡ್ಕ ನೋಡಲ್ಲಿ, ಅಲ್ಲಿ ಗಂಟೆ ಕೊಟ್ಟರು ನೋಡಲ್ಲಿ.
ಇರು ಇರು ದಾರಿ ಬಿಟ್ಟೆ. ಗಂಟೆ ಗಂಟೆ
ಬ್ರೋ ಇಲ್ಲಿ ನೋಡಲ್ಲಿ, ಅವರೇ ಬೇಗ ಬಂದ್ಬಿಟ್ಟವ್ರೆ.
ಯಾರು ಅವ್ರಂದೆ?
ಹೌದು, ಮುಂದೆ ಗಂಟೆ ನೋಡ್ದಮ್ಮ ಅಲ್ಲಿ.
ಲೇಡಿ ಸೂಪರ್ ಸ್ಟಾರ್.
ಮತ್ತೆ ಅವನು ಇವರಲ್ಲಿ ಹೇಳಿದ್ದು ಲೇಡೀಸ್ ಫಸ್ಟ್ ಅಂತ
ಹಾಂ
ಅಂಕಲ್ ಇಲ್ಲ.
ಅಪ್ಪ ಹೋಗಿರ್ತಾರೆ ಬನ್ನಿ.
ಇಲ್ಲ, ಕಾಲು ಕಾಲು ಹಿಡಿದು ಕಾಲು ಹಿಡಿದು
ಕ್ಯಾಪ್ಚರ್ ಆಯ್ತು, ಕ್ಯಾಪ್ಚರ್ ಆಯ್ತು ಬಿಡು.
ಕೈ ಹಿಡಿಲ್ಲ.
ಅಲ್ಲಿ ನೋಡ ಹುಡುಗಿ, ಅಲ್ಲಿ ನೋಡ ಹುಡುಗಿ ಹೇಳಕ್ಕೆ ಎದುರ್ತವಳು ನೋಡಲ್ಲಿ.
ಅದಕ್ಕೆ
ಅಲ್ಲಿ ನೋಡ್ಬಿಡ, ರೆಕಾರ್ಡ್ ಮಾಡ್ಕೊಬ್ರ ಅದ.
ಪಾಪ ಮತ್ತಿನ್ನೇನು.
ನೀನ್ ನೋಡ್ತೀನಿ ಆ ಕಡೆಯಿಂದ ಬರ್ಬೇಕಾರೆ.
ಅದಕ್ಕೆ ಯಾಕೆ ತಿರುಗ್ಲಿ ಅಂತ ಹೇಳಿದ್ ನಾನು, ನಾನು ನೋಡ್ಬೇಡ ಅಂತ.
ಬರ್ರಿ ಇನ್ನೊಂದು ಸ್ವಲ್ಪ.
ಹ್ಞೂ ಬನ್ನಿ ಬನ್ನಿ ಬನ್ನಿ. ನೋಡಲ್ಲ ಎನರ್ಜಿ ನೋಡು, ಅಲ್ಲಿ ನೋಡಿ ಎನರ್ಜಿ ನೋಡಲ್ಲ ಅವರು.
ಎಲ್ಲರೂ ಕರಿತೀಯ, ನನ್ನೊಬ್ಬನೇ ತೋರಿಸ್ತೀನಿ.
ಬರ್ರಿ ಬರ್ರಿ ಅಂತ ಹೋಯ್ತವ್ರೆ.
ಇನ್ನ ಆಂಟಿ ಹತ್ರ ಊಟಕ್ಕೆ ಹೋಗು.
ಊಟ ಮಾಡಿದವ್ರು ನೋಡಿ ಹಿಂಗವ್ರು ಇಲ್ಲಿ.
ಹಾಂ, ಹಂಗಾರೆ ಬೆಸ್ಟ್. ಊಟದ ಮ್ಯಾಟ್ರಲ್ಲ. R K what mister R K, ಗಂಟೆ ನೋಡ್ಕೊಂಡು ನಿಂತ್ಕೊಂಬಿಟ್ಟ ಬ್ರೋ. ಆ ಗಂಟೆ ಮಾಡ್ತೀರಿ ನಿಂಗೆ ಒಂದು ಕೋಟಿ ಬ್ರೋ.
ಇದೇ ಮಾತು ಕೊಟ್ಟಿಲ್ಲ ಅಂದ್ರೆ ಏನು ಮಾಡಲಿ?
ಹಾಂ ಕೊಡ್ತೀನಿ.
ಇಲ್ಲಿ ನಾನು ಒಂದು ಕಲ್ಲು ಹೊಡಿತೀನಿ, ಒಂದು ಒಂದು ಇಪ್ಪತ್ತು ಕಲ್ಲನ್ನು ಹೊಡಿತೀನಿ
ಹಾಂ ಆಯಿತು ಆಯಿತು.
ಅಲ್ಲ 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 ಬ್ರೋ, PK ಬ್ರೋ, ಒಂದ್ ಕೋಟಿ ಕೊಡಕ್ಕಾಗದ್ರೆ ಗಂಟೆ ಕಿತ್ಕೊಂಡು.
ಅಲ್ಲಿ.
ಹ್ಞೂ ಬ್ರೋ, ಬೇಕಾದರೆ ನೀನು ಡ್ರೋನ್ ಯೂಸ್ ಮಾಡ್ಕೊ, ಗಂಟೆ ಹೊಡಿ, ಒಂದು ಕೋಟಿ ಕೊಡ್ತೀನಿ.
ಫಸ್ಟ್ ನೀನು ಒಂದು ಕೋಟಿ ತಂದು ಇಡು, ಆಮೇಲೆ ಮಾತಾಡ್ತೀವಿ.
ಅವೆಲ್ಲ ಬೇಕಾಗಿಲ್ಲ.
ಗಂಟೆ ಹೊಡೀರಿ, ಲೈಕ್ ಮಾಡಿ,
ಬಂದ ಬಾಹುಬಲಿ ಬಂದ, ಇವಾಗ ಹೋಗ್ತೀನಿ ನೋಡಿ.
ಹಾಂ ನೋಡಿ ಬಾಹುಬಲಿ ಹಂಗೆ ಹೋಗ್ತಾನೆ ನಿಂತೀಗ.
ಬರ್ರಿ ಬರ್ರ ಆರ್ ಕೆ ಟೀಮ್ ಎಲ್ಲ ಬರ್ರಿ, ಎಲ್ಲ ಬರ್ರಿ ಬರ್ರಿ. ಏನಿದು ಹಂಗೆ ಓಡಾಡ್ತಿದ್ಯಾ? ಬ್ರೋ? ನಾನು ನಿಂತರೆ ಸೇಮ್ ನೋಡ್ಕೊಂಬರಲ್ಲ ನೋಡು, ಸ್ಲೋ ಸ್ಲೋ ಮೋಷನ್ ನೋಡ್ಕೊಂಬರ್ತೀನಿ ಹಿಂಗೆ.
ಹಾಂ ಸಖತ್ತು ಸಖತ್ತಣ್ಣ.
ಸ್ಲೋ ಮೋಷನ್ ಏನು ಮಾಡೋದು?
ಓ ಓ ಬಂದಿರ್ಸ್ ಬಿಡೋದು ಕೆಳಿಕೊಬಿಟ್ಟು ಆಮೇಲೆ.
ಇಲ್ಲ, ಕೆಳಗೆ ಅವ್ರೆ ಆರ್ ಕೆ ಟೀಮ್ ಅವ್ರು ಹಿಡಿತಾರೆ. ಟಾಟಾ ಬ್ರೋ, ಅಲ್ಲೆಲ್ಲ ಹೊಡೆಯಕ್ಕೆ ಹೋಗ್ಬಿಡಿ.
ಬ್ರೋ ನನ್ನ ಕೈಲಿ ಆಗ್ತಾ ಇಲ್ಲ ಬ್ರೋ.
ನೀನು ಹೇಳ್ತಿದ್ದಿದ್ದು
ಅಲ್ಲ ಅಲ್ಲಿಗೆ ಡಬ್ ಡಬ್ಬಿಂಗ್ ಕೊಡ್ತಾ ಇದ್ದೀನಿ ಅಲ್ಲಿ.
ಗಂಟೆ, ನೀ ನಮಗೆ ತುಂಬಾ ಮುಖ್ಯ ಗಂಟೆ. ಹಿಂಗೆ
ಮೇಲೆ ನೋಡು.
ಓ ಮಂಡಿ ಹೊಡ್ಕೊಂತೀನಿ ಮೇಲೆ ನೋಡಕ್ ಹೋಗಿ. ಚಲೋ ಚಲೋ ಗಾಯ್ಸ್, ಚಲೋ ಚಲೋ, ರನ್ ರನ್ ರನ್.
ಹಾಂ ಇಲ್ಲ ಇನ್ನು ಸ್ವಲ್ಪ ಇದೆ.
ರನ್ ರನ್ ಮೆಣಸಿನ್ಕಾಯಿ ರನ್.
ಹಾಂ how is the josh, how is the josh?
ಅದೇ last. Hi sir, ಬಾಯಲ್ಲಿ ಎನರ್ಜಿ ಜಾಸ್ತಿ ಇಲ್ಲ ಬ್ರೋ, ಮಂಡಿಲಿಲ್ಲ, ಏನು ಮಾಡಿ
ಹ್ಞೂ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ.
ಆವತ್ತು
ಹಾಂ ನೀನು ಅದಕ್ಕೆ ಹೇಳಿದ್ ಕಿಪ್ಪಿ ಸಹವಾಸ ಬಿಡು ಅಂತ.
ಕಿಪ್ಪಿ ಸಾಹಸ ಮರ್ರೆ ಸಿಕ್ಕಾಗಣದೆ.
ಅಣ್ಣ ನನ್ನ ಕೈಲಿ ಆಯ್ತಿಲ್ಲ ಅಣ್ಣ.
ನಮ್ಮ ಚಾನಲಲ್ಲಿ ಅದೇ ಥರ ಗಂಟೆ ಇರ್ತದೆ, ಅದನ್ನು ಹೊಡೆದ್ರೆ ನಿಮಗೆ ನಮ್ಮ ವೀಡಿಯೋಸ್ನ ನೋಟಿಫಿಕೇಶನ್ ಬರ್ತಾ ಇರುತ್ತೆ.
Once more.
ಲೈಕ್ ಮಾಡಿ, ಶೇರ್ ಮಾಡಿ, ಗಂಟೆ ಹೊಡೀರಿ ಅಂತ.
ಹಾಯ್ ಗಾಯ್ಸ್, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಾವು ಆರ್ ಕೆ ಆರ್ ಕೆ ಏನು ಹೇಳಿದ್ರಿ ಕಿವಿಲಿ? ಕಿವಿಲಿ ಏನು ಹೇಳಿದ್ರಿ?
ಸೀಕ್ರೆಟ್ ಅದೆಲ್ಲ ಹೇಳ್ಬಾರ್ದು.
P P K P K ಬಗ್ಗೆ ಹೇಳಿದ್ರಾ?
ಹಾ, PK ಬಗ್ಗೆ ಹೇಳಿದ್ದೀನಿ.
ಹಾಂ
ಬ್ರೋ, ನೀವು ನಂಗೆ ಫೋಟೋ.
ಓಕೆ ಫ್ರೆಂಡ್ಸ್, ಬಂದು ಆಲ್ಮೋಸ್ಟ್ ಮೇಲ್ಗಡೆಗೂ ಬಂದು ಮತ್ತೆ ನೋಡಿ ಗೈಸ್, ಇಲ್ಲಿರೋದೇ ದೇವಸ್ಥಾನ, ಹಳೆ ದೇವಸ್ಥಾನಗಳು. ನಿಮಗೆ ಇದರ ವ್ಯೂ ಹೇಗಿದೆ?
ನಾನೇ ಫಸ್ಟ್, ಇಲ್ಲಿ ನಾನೇ ಫಸ್ಟ್.
ಹಾಂ ಹಾಂ ಬನ್ನಿ ಗೈಸ್, ಬನ್ನಿ. ಇನ್ನೊಂದು
ಕಾಯಿನ್ ಕೊಡಕ್ಕೆ ಲೆಕ್ಕ ಹಾಕ್ತಾರೆ.
ಕರೆಕ್ಟಾಗಿ ಒಂದು ಗಂಟೆಗೆ ಇನ್ನು ಐದು ನಿಮಿಷ ಇದೆ, ಒಂದು ಗಂಟೆಗೆ ಇನ್ನು ಐದು ನಿಮಿಷ ಇದೆ. ಈಗ ಹೋಗಿ ಹಾಕಿ ಮತ್ತೆ ಇನ್ನೊಂದು ಅವರ್ ಕೆಳಗಡೆ ಇಳಿದು ಒನ್ ಅವರ್ ರೆಸ್ಟ್ ಮಾಡಿ ಮತ್ತೆ ಬರಬೇಕು.
ಓ, ಯಾರು ನೀನು?
Double duty.
ಯಾರು ನೀನು? ಬ್ರೋ, ನಂದು ಇಲ್ಲಿ ಇಲ್ಲಿ ಇಲ್ಲೊಂದು ಇದೇ ಕಾಲ್ ಮೇಲೆ ಕೂತ್ಕೊಂಡಿದ್ದ ಒಂದು ಹಳೆ ಫೋಟೋ ಇದೆ.
ಹಾಂ,
ಕರೆಕ್ಟಾಗಿ ಇದೇ ಕಾಲ್ ಮೇಲೆ
ಅಲ್ಲೇ ಕೂತ್ಕೊಬಿಡು, ರೀಕ್ರಿಯೇಟ್ ಆಯ್ತದೆ.
ಒಂದು ಫೋಟೋ ತೆಗಿ ಹಂಗಾರೆ, ಒಂದು ಫೋಟೋ ತೆಗಿ.
ವೀಡಿಯೋನೇ ಮಾಡ್ತೀನಿ ಬಿಡು.
ಬೇಡ, ಫೋಟೋ ತೆಗಿ, ವಿಡಿಯೋನ ರಿಕ್ರಿಯೇಟ್ ಮಾಡಕ್ಕೆ.
ನನ್ನ ಜೀವನ ಮತ್ತೆ ಇಲ್ಲಿ ಬಂತು.
ಪೇಂಟಿಂಗ್ ಮುಸ್ತಫಾ,
ಸುಂದರ, ಅತಿ ಸುಂದರ.
ಅತಿ ಸುಂದರ, ಸುರಸುಂದರ. ಬರ್ರಿ, ಇವಾಗ ಕಂಬದ ಮೇಲೆ ಕಾಯಿನ್ ಹಾಕ್ಬೇಕು. ಫಸ್ಟ್ ಕಾಯಿನ್ ನಾನೇ ಹಾಕ್ಬೇಕು, ಅದಕ್ಕೆ ನಾನೇ ಮುಂದೆ. ಆ ಕಡೆ ದೀಪ ಹಚ್ಚಿದ್ರು, ಈ ಕಡೆ ಈ ಕಂಬದ ಮೇಲೆ ಕಾಯಿನ್ ಹಾಕ್ಬೇಕು ಮೇಲೆ.
ಆ ಕಡೆಗಿದೆ ಸುಂದರಪ್ಪ, ಸುಂದರ. ಇರು ಇರು ಇರು. ಹಾ ಹಾ ಹಾಕೋ. ಓಯ್, ಎತ್ಕೊಡ್ರಿ ಎತ್ಕೊಡ್ರಿ ಎತ್ಕೊಡ್ರಿ, ಕೈ ಎತ್ಕೊಡ್ರಿ ಕೈ ಎತ್ಕೊಡ್ರಿ. ಒಂದನ್ನ ಹಾಕ್ಬಿಟ್ಟ ಸಾಕ್ ಬಿಡು, ಇನ್ನೆಷ್ಟು ಸಾಕ್ಚ?
ಫಸ್ಟ್ ಕಾಯಿನ್ ಹಾಕ್ಬಿಟ್ಟೆ.
ಏಯ್, ನಾವೆಲ್ಲ ಹಾಕೊಂಡು ಎಷ್ಟೋ ಒಂದ್ ರೂಪಾಯಿಗೆ ಏನ್ ಕಿತ್ತಾಡ್ತಿದ್ದೀರೋ? ಆ ಹೋಯ್ತು ಹೋಯ್ತು ಆಯ್ತು ಆಯ್ತು ಆಯ್ತು. ಇಲ್ಲಿ ತಗೊಂಡು
ಇವನಿಗೆ ಅಲ್ಲಿ ಚುರುಮುರಿ ಇದೆ, ನಿಪ್ಪಟ್ಟು ಮಸಾಲ ಇದೆ, ಚೆನ್ನಾಗಿರೋ ಮಜ್ಜಿಗೆನೂ ಅದೇ. ಅದೆಲ್ಲ ಬಿಟ್ಟು ತಿಂತಾಂಡವನು ಇವನು ಇವನು ನೋಡ್ರಿ, ಯಾರ ಕೈಲಿ ಐತೆ ನೋಡ್ರಿ.
ಮ್ಯಾಗಿ ಬೇಕು ಅಂತ ಆರ್ಡರ್ ಮಾಡಿದ್ಯಾ? ಹಾಂ, ಮ್ಯಾಗಿ ತಿನ್ಬೇಕಂತ ಮ್ಯಾಗಿ ಅನ್ನಂಗೆ
ತಿಂತಾರೆ ಯಾರು? ಆರ್ ಕೆ ಮ್ಯಾಗಿ ಬೇಕಾ? ಬನ್ನಿ ಬನ್ನಿ.
ತಣ್ಣಗದೆ ಕುತ್ಕೊಂಬನ್ನಿ.
ಅಬ್ಬಾ, ಏನು ಎ ಸಿ ಎ ಸಿ ಇದ್ದಂಗೆ ತಣ್ಣು.